ಸರ್ಕಾರದ ಒಳ ಮೀಸಲಾತಿ ವಿರೋಧಿಸಿ ಧೋರಣೆ ಖಂಡಿಸಿ ಶಾಸಕರಿಗೆ ಮನವಿ ಪತ್ರ ಸಲ್ಲಿಕೆ. ರಾಜ್ಯ ಸರ್ಕಾರ ಕೂಡಲೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಒತ್ತಾಯಿಸಿ ಯಲಹಂಕ ಗ್ರಾಮಾಂತರ ಮಂಡಳ ಬಿಜೆಪಿ ಎಸ್ಸಿ ಮೋರ್ಚಾ ಬೆಂಗಳೂರು, ಆದಿಜಾಂಬವ ಮಾದಿಗ ಮಹಾಸಭಾ, ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಸಂಘಟನೆಗಳ ಒಕ್ಕೂಟದ ನೂರಾರು ಕಾರ್ಯಕರ್ತರು ಆಗಮಿಸಿ ಯಲಹಂಕ ಶಾಸಕ ಎಸ್ಆರ್ ವಿಶ್ವನಾಥ್ ಕಚೇರಿಗೆ ಆಗಮಿಸಿ ಅಧಿವೇಶನದಲ್ಲಿ ಒಳ ಮೀಸಲಾತಿ ಬಗ್ಗೆ ಧ್ವನಿ ಎತ್ತುವಂತೆ ಶನಿವಾರ ಮನವಿ ಪತ್ರ ಸಲ್ಲಿಸಿದರು. ತೀರ್ಪು ಹೊರಬಿದ್ದು 4 ತಿಂಗಳು ಕಳೆದರೂ ಸಹ ಕರ್ನಾಟಕ ರಾಜ್ಯ ಸರ್ಕಾರ ಕಾಟಾಚಾರಕ್ಕೆ ನ್ಯಾಯಮೂರ್ತಿ ನಾಗಮೋಹನ ದಾಸ್ ಆಯೋಗ ರಚಿಸಿದ್ದು ಬಿಟ್ರೆ ಏನನ್ನೂ ಮಾಡಿಲ್ಲ. ಒಳ ಮೀಸಲಾತಿ ಕುರಿತು ಆಯೋಗ 2 ತಿಂಗಳಲ್ಲಿ ವರದಿ ನೀಡಲಿದೆ ಎಂದು ರಾಜ್ಯ ಸರ್ಕಾರ ಹೇಳಿತ್ತು. ಆದರೆ 45 ದಿನ ಕಳೆದರೂ ಸಹ ಆಯೋಗ ಈ ದಿಸೆಯಲ್ಲಿ ಕೆಲಸ ಆರಂಭಿಸಿಲ್ಲ. ಆಯೋಗಕ್ಕೆ ಅಗತ್ಯವಿರುವ ಕಚೇರಿ, ಸಿಬ್ಬಂದಿ, ಹಣಕಾಸಿನ ನೆರವು ಸೇರಿದಂತೆ ಯಾವುದನ್ನ ಕೊಡದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಾಲಹರಣ ಮಾಡುವುದರ ಜೊತೆಗೆ ಒಳ ಮೀಸಲಾತಿ ವಿರೋಧಿಸಿ ಧೋರಣೆ ತೋರುತ್ತಿದೆ ಎಂದು ಸಮುದಾಯದ ಮುಖಂಡರು ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ಯಲಹಂಕ ಗ್ರಾಮ ಮಂಡಳ ಬಿಜೆಪಿ ಎಸ್ಸಿ ಮೋರ್ಚಾ ನಿಕಟ ಪೂರ್ವ ಅಧ್ಯಕ್ಷ ಲಿಂಗನಹಳ್ಳಿ ವೆಂಕಟೇಶ್, ಹಾಲಿ ಪ್ರಧಾನ ಕಾರ್ಯದರ್ಶಿ ಮುನಿರಾಜು, ಪ್ರಧಾನ ಕಾರ್ಯದರ್ಶಿ ಲಿಂಗನಾಯಕನಹಳ್ಳಿ ಮಲ್ಲೇಶ್, ಪದಾಧಿಕಾರಿಗಳಾದ ರಾಜಶೇಖರ್, ಮುನಿಕೃಷ್ಣ, ಗಂಗಾಧರ್, ಮಂಜುನಾಥ್, ದೇವಿಕುಮಾರ್, ಗೋಪಣ್ಣ ಸೇರಿದಂತೆ ಮಾದಿಗ ಸಮುದಾಯದ ನೂರಾರು ಮುಖಂಡರು ಉಪಸ್ಥಿತರಿದ್ದರು. Hanumantharaju, NKS TV4 news, Bengaluru.
ಬಲೋ ಭಾರತ್ ಮಾತಾ ಕಿ! ದಲಿತರ ನಾಯಕ ಎಸ್.ಆರ್. ವಿಶ್ವನಾಥ್ ಅವರಿಗೆ, ಬಡವರ ಬಂಧು ಎಸ್.ಆರ್. ವಿಶ್ವನಾಥ್ ಅವರಿಗೆ, ಅಂಬೇಡ್ಕರ್ ವಾದಿ ಎಸ್.ಆರ್. ವಿಶ್ವನಾಥ್ ಅವರಿಗೆ, ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ಅವರಿಗೆ. ಬಂಧುಗಳೇ, ಇವತ್ತು ನಮ್ಮ ಕ್ಷೇತ್ರದ ಶಾಸಕರಾದಂಥ ಎಸ್.ಆರ್. ವಿಶ್ವನಾಥ್ ಅವರ ಕಚೇರಿ ಮುಂದೆ ನಮ್ಮ ಅಹವಾಲನ್ನು ಹೇಳ್ಕೊಳ್ಳುವಂತ ಸಂದರ್ಭದಲ್ಲಿ ಇವತ್ತೆಲ್ಲರಿಗೂ ತಮ್ಮ ಕರೆ ಕೊಟ್ಟು ನಮ್ಮ ಏನು ಪಕ್ಷದ ನೇತಾರರಾದಂಥ ವಾದಿರಾಜ್ ಅವರು ಕಳೆದ ವಾರದಲ್ಲಿ ಸಭೆ ಮಾಡಿ ಈ ಡೈರೆಕ್ಷನ್ಸ್ ನಮಗೆ ಕೊಟ್ಟಿದ್ರು. ಎಲ್ಲ ಶಾಸಕರ ಮನೆ ಮುಂದೆ ಅಹವಾಲನ್ನು ಹೇಳ್ಕೊಂಡು ಮನವಿ ಕೊಟ್ಟು ಶಾಸಕರಾದಂಥವರು ಅಧಿವೇಶನದಲ್ಲಿ ಒಳ ಮೀಸಲಾತಿ ಪರವಾಗಿ ಚಕಾರ ಎತ್ತಬೇಕು, ಅದ್ರ ಪರವಾಗಿ ಮಾತಾಡಬೇಕು ಅನ್ನೋದನ್ನ ನಮ್ಮೆಲ್ಲರ ಒಗ್ಗೂಡನ್ನ ಬೇಡಿಕೆಯಾಗಿದೆ. ಮುಖ್ಯವಾಗಿ ನಮ್ಮ ಕ್ಷೇತ್ರದಲ್ಲಿರುವಂತ ಎಲ್ಲ ನಮ್ಮ ತಳ ಸಮುದಾಯದವರು, ಅಂದ್ರೆ 101 ಜಾತಿಗಳಿಗೆ ಒಳಪಟ್ಟಂತೆ ಮಾದಿಗ ಸಮುದಾಯಕ್ಕೆ ಒಂದಕ್ಕೆ ಎಲ್ಲ ಮೀಸಲಾತಿ ಕೇಳ್ತಾ ಇರೋದು. 101 ಜಾತಿಗೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ ಹೇಳಿರೋದು. ಒಳ ಮೀಸಲಾತಿಗೆ ಅರ್ಥ ಏನಂದ್ರೆ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಡಿ ಅಂತ. ಅಂದ್ರೆ ಯಾವುದೇ ಜನಾಂಗನ ಯಾವುದೇ ಜಾತಿನ ಕಡೆಗಣಿಸಬಾರ್ದು. ಈ ಒಳ ಮೀಸಲಾತಿ ಉದ್ದೇಶನೂ ಅದನ್ನೇ, ಎಲ್ಲಾ ಜಾತಿನ ವರ್ಗದವ್ರಿಗೆ
ಡಿಸೆಂಬರ್ 16ರಂದು ಬೆಳಗಾವಿಯಲ್ಲಿ ಗೃಹ ಇಲ್ಲವರ ಒಡನಾಡಿ ಎಸ್.ಆರ್. ವಿಶ್ವನಾಥ್ ಅವರು ನಮ್ಮ ಕ್ಷೇತ್ರಕ್ಕೆ ಶಾಸಕರಾಗಿರುವಂತದ್ದು ನಮಗೆಲ್ಲ ತುಂಬ ಹೃದಯದ ಗೌರವ. ನಮ್ಗೆ ಯಾವುದೇ ರೀತಿ ತಾರತಮ್ಯ ನೋಡದೆ ದಲಿತ ಸಮುದಾಯಕ್ಕೆ ಅತಿ ಹೆಚ್ಚು ಅವಕಾಶಗಳನ್ನು ಕೊಟ್ಟು ನಮಗೆ ಸೌಲಭ್ಯನಾಗಿ ಮಾಡಿದ್ದಾರೆ. ಹಾಗಾಗಿ ನಾವು ನಮ್ಮ ಸಮುದಾಯವು ಶಾಸಕರಿಗೆ ಮನವಿ ಮಾಡೋದೇನೆಂದ್ರೆ, ನಮ್ಮ ಸಮುದಾಯದ ಪರವಾಗಿ ವಿಧಾನಸಭೆಯ ಅಧಿವೇಶನದಲ್ಲಿ ನಮ್ಮ ವಿರುದ್ಧ ಮಾತನಾಡಲು ರಾಜ್ಯಾದ್ಯಂತ ಎಲ್ಲ ಶಾಸಕರಿಗೆ ಮನವಿ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಸಮುದಾಯವು ಸಹ ಈ ಮನವಿ ಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಮುಖಂಡರುಗಳು ಒಂದೆರಡು ನಿಮಿಷ ಮಾತಾಡ.